ಬಸ್ತವಾಡದಲ್ಲಿ ಮೊನ್ನೆ ನಡೆದಿನಂತ ಘಟನೆ ಈಗಾಗಲೇ ಎಷ್ಟೋ ಜನ ಮಾತಾಡ್ರು, ಅದು ನಡೆದಿಲ್ಲ ಷಡ್ಯಂತ್ರ ಅಂತ ಪ್ರತಿಯೊಬ್ರು ಮಾತಾಡ್ತಾ ಇದ್ದಾರೆ. ಅದ್ ನಡಿಲಾಗಿದ್ರ ಬಹಳ ಒಳ್ಳೆ ಸಂಗತಿ, ನಡೆದಿದ್ರೆ ನಾವು ಪ್ರತಿಯೊಬ್ರು ಅದು ಖಂಡಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಯಾಕಂದ್ರ ಭಾರತ ದೇಶದ ವಿಶೇಷತೆ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಬಾಯಿ ಬಾಯಿ ಅಂತ ಹೇಳುವಂತ ಸಂಸ್ಕೃತಿ ಹೊಂದಿನವರ ನಾವು ಭಾರತೀಯರ. ಯಾವ ಧರ್ಮದನು ಗ್ರಂಥ ಅದ್ರ ಯಾವ್ದೋ ಒಂದು ಪುಸ್ತಕ ಸುಟ್ಟಿದ್ರ ಅದು ಖಂಡನೀಯ, ನಾವು ಅದನ್ನ ನಿಷೇಧಿಸ್ತಾ ಇದೀವಿ. ಆದ್ರ ಆತ್ರದ ನೋವ ಆತ್ರದ ಒಂದು ಕಾರಣಕ್ಕೆ ಕಣ್ಣು ಎದುರುಗಡೆ ಇಟ್ಟ ಅಮಾಯಕ ಹಿಂದೂ ಬಾಂಧವರ ಮೇಲೆ ಅತ್ಯಾಚಾರ ಮಾಡೋದ ಎಲ್ಲಿವರೆಗೆ ಸರಿ? ನಾವ ಈಗ ಎಲ್ಲಾರು ಮಾತಾಡಿದಾರೆ, ಮತ್ತೆ ನಾ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಇದು ಒಂದು ಷಡ್ಯಂತ್ರ, ಇದು ಒಂದು ಸಾಮಾನ್ಯ ಮತ್ತೆ ಅಮಾಯಕ ಜನರಿಗೆ ಅತ್ಯಾಚಾರ ಮಾಡುವಂತ, ಅವ್ರಿಗೆ ತ್ರಾಸ ಕೊಡುವಂತ ಒಂದು ಷಡ್ಯಂತ್ರ ಅಂತ ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಇವತ್ತೈದು ಕೊನೆ ದಿವಸ. ಇಲ್ಲಿಂದ ಮುಂದ ಪೊಲೀಸರು ಎಲ್ಲಿ ಸಂತಿ ಬಸ್ತವಾಡದಾಗ ಹೋಗಿ ಯಾರೇ ಅಮಾಯಕ ಹುಡುಗರಿಗೆ ಎತ್ತಿ ತಂದ ಹೊಡೆಯೋದ್ ಕೆಲಸ ಮಾಡಕತ್ರ ನಾವೇನ ಗೌರ್ಮೆಂಟ್ ದಲ್ಲಿ ಇಲ್ಲ, ಗೌರ್ಮೆಂಟ್ ನಮ್ದು ಅಲ್ಲ, ನಮಗ್ ಗೊತ್ತಿದೆ. ಆದ್ರೆ ಕಾನೂನು ವ್ಯವಸ್ಥೆ, ನ್ಯಾಯ ವ್ಯವಸ್ಥೆನೂ ಇದೆ. ನಾವು ಮೊದ್ಲು ಪ್ರಶಾಸನಕ್ಕೆ ಪಾರ್ಟಿ ಮಾಡಿ ಹೈಕೋರ್ಟ್ ಮಟ್ಟ ಹೋಗಿ ನಿಮ್ಮ ನೌಕರಿಗಳಿಗೆ ತೊಂದರೆ ಬರುವಂತ ಕೆಲಸ ಮಾಡಕ್ ಹಿಂದ್ ಮುಂದೆ ನೋಡೋರಿಲ್ಲ. ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ, ನಿಮ್ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ನೀವು ಒಳ್ಳೆಯವ್ರ ಅಂತ ನಮ್ಗೆ ಗೊತ್ತಿದೆ. ಆದ್ರೆ ಪ್ರೆಷರ್ ಕೆಲಸ ಮಾಡೋದು ಮಾಡಕ್ ಹೋಗ್ಬೇಡ್ರಿ. ಯಾವ್ದು ಸರ್ಕಾರ, ಯಾರು ಅಧಿಕಾರಿಗಳಿಗೆ ಯಾರಿಗೂ ಪರ್ಮನೆಂಟ್ ಇಲ್ಲಿ ಯಾರು ಇಲ್ಲ. ಆದ್ರ ನಾವು ಬೆಳಗಾವಿಯಲ್ಲಿ ಇರುವಂತ ಹಿಂದೂ ಮುಸಲ್ಮಾನ್ ಬಾಂಧವರ ಒಂದು ಸೌಹಾರ್ದದ ಮುಂದೆ ಇರ್ಬೇಕಂತ ಅನಿಸ್ತಿದ್ರ ನಾ ಜಿಲ್ಲಾಧಿಕಾರಿ ಅವ್ರಿಗೂ ಮತ್ ಪೊಲೀಸ್ ಕಮಿಷನರ್ ಅವ್ರಿಗೂ ಇಬ್ರಿಗೂ ವಿನಂತಿ ಮಾಡ್ತೇನೆ, ಇದು ಬಗೆಹರಿಸ್ರಿ, ಮುಗಿಸ್ರಿ. ಇನ್ನು ಅಮಾಯಕ ಜ ಹುಡುಗರಿಗೆ ಎತ್ತಿ ತಂದ ಹೊಡೆಯೋದ ಇಂಥ ಕೆಲಸ ಆಗ್ಬಾರ್ದು. ನಾವು ಹಿಂದೂ ಬಾಂಧವರನ್ನ ಬಲಿ ಹಾಕಿ ಗೊತ್ತಿಲ್ಲ, ಮನ್ಯಾಗ ಕುಡ್ರೋದೂ ಇಲ್ಲ. ಇಲ್ಲಿನ ಮುಂದ ಇಲ್ಲಿ ನಿನ್ನೆ ಮಟ್ಟ ನಿಮಗ ಒಂದು ಅವಕಾಶ ಕೊಟ್ಟಿದ್ದು, ನೀವು ಎನ್ಕ್ವೈರಿ ಮಾಡ್ತಾ ಇದ್ದೀರಿ, ಏನೇನೋ ಮಾಡ್ತಾ ಇದ್ದೀರಿ. ಆದ್ರೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಅಮಾಯಕ ಹುಡುಗರಿಗೆ ಎತ್ತಿ ತಂದ ಅವ್ರಿಗೆ ಹೊಡೆಯೋದ್ ಕೆಲಸ ಮಾಡ್ತಾ ಇದ್ದೀರಿ. ಮತ್ತ ಆತದೆಲ್ಲ ವಿಡಿಯೋ ಶೂಟಿಂಗ್ ಕೂಡ ಇದಾವೆ. ಯಾರ್ಯಾರಿಗೆ ಕೈ ಎತ್ತಾಕ ಬರಬಾರ್ದು, ಕಾಲ್ ನಡ್ಯಾಕ ಬರಬಾರ್ದು ಅಂತ ಹುಡುಗರಿಗೆ ಕರ್ಸಿ ನಾವು ವಿಡಿಯೋ ಮಾಡಿ ಇಟ್ಟಿದ್ದೀವಿ. ನೀವು ನಾಳೆ ನಾವು ಮಾಡಿಲ್ಲ ಅಂತ ಹೇಳ್ಬೋದು, ನಮ್ಗೆ ಗೊತ್ತಿದೆ. ಕಾನೂನ, ಪೊಲೀಸ್ ಸ್ಟೇಷನ್ ಎಲ್ಲ ಮುಗಿಸಿ ಪಿ ಎಚ್ ಡಿ ಮಾಡಿ ಇಲ್ಲಿ ಮಟ್ಟ ಬಂದಿದ್ದೇವೆ. ಅದಕ್ಕೆ ನಮ್ಗೆ ನ್ಯಾಯ ವ್ಯವಸ್ಥೆನೂ ಗೊತ್ತಾ, ಪೊಲೀಸರ ಬಗ್ಗೆ ಗೌರವನೂ ನಮಗ್ ಬಹಳ ಇದೆ. ಆದ್ರೆ ಪೊಲೀಸರು ಯಾರಿಗೆ ಪ್ರೆಷರ್ ಕೆಲಸ ಮಾಡಬಾರ್ದಂತ ಅವ್ರಿಗೂ ಕೈ ಮುಗಿದು ವಿನಂತಿ. ನೀವು ಇಲ್ಲಿವರೆಗೆ ಆಗಿದ್ದ ನಾವೆಲ್ಲರೂ ಮರೀಲಿಕ್ಕೆ ತಯಾರಿದೀವಿ. ಆದ್ರ ಇಲ್ಲಿನ ಮುಂದ ಯಾವ ಅಮಾಯಕ ಹುಡುಗ ಮೇಲೆ ಅತ್ಯಾಚಾರ ಆದ್ರ ಸಂತಿ ಬಸ್ವಾಡದಲ್ಲಿ ಮತ್ತೆ ಪೊಲೀಸ್ ಗಾಡಿ ಹೋದ್ರ ನಾವು ವಿಚಾರ ಮಾಡ್ಬೇಕು ಅಂತ. ನಿಮ್ಗೆ ನಾವು ಧಮಕಿ ಕೊಡ್ತಾ ಇಲ್ಲ, ಕೆಟ್ಟ ಅಂತ ಇಲ್ಲ. ಕಾನೂನು ವ್ಯವಸ್ಥೆ ಇದೆ ಭಾರತ ದೇಶದಲ್ಲಿ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರ್ದು ಇಟ್ಟಿದಾರಂತ ಕೈಯಾಗ ಬರೀ ಬುಕ್ ತಗೊಂಡು ನಾವು ತಿರ್ಗಂಗಿಲ್ಲ, ಸಂವಿಧಾನ ಓದಿದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಶಿವಾಜಿ ಮಹಾರಾಜರ ನಮ್ಮ ನಡವಳಿಕೆ ವಾಗಿದ್ದಾರೆ. ಅದಕ್ಕೆ ನಮಗ್ ಗೊತ್ತಾ ಕಾನೂನ, ಸಂವಿಧಾನ. ಅದಕ್ಕೆ ನಾವು ವಿನಂತಿ ಮಾಡ್ತಾ ಇದೀವಿ. ಈಗೂ ನಾವೆಲ್ಲರೂ ಇಲ್ಲಿ ಸೇರಿನಂತವ್ರ, ಇದು ಯಾವ್ದು ಪಕ್ಷದ ಹೋರಾಟ ಅಲ್ಲ, ಯಾವ ಪಾರ್ಟಿದಲ್ಲ, ಯಾರ ಪರವಾಗಂತಲ್ಲ. ಸಂತಿ ಬಸ್ವಾಡದಲ್ಲಿ ಅಮಾಯಕ ಹುಡುಗರ ಮೇಲೆ ನಡೀತಾ ಇರುವುದು ಏನು ಅತ್ಯಾಚಾರ ಇದೆ, ಅದನ್ನ ನಿಂದಿರಬೇಕು. ಮತ್ತೆ ನಮ್ಮ ಹಿಂದೂ ಬಾಂಧವರ ಮೇಲೆ ಏನು ಅತ್ಯಾಚಾರ ಮಾಡ್ತಾ ಇದ್ದಾರೋ ಅದನ್ನ ನಿಂದಿರ್ಬೇಕಂತ ಒಂದು ವಿನಂತಿ ಮಾಡುವಂತ ಇದೊಂದ ಹೋರಾಟ. ಇಲ್ಲೆಲ್ಲ ನಮ್ಮ ಅಕ್ಕ ತಂಗಿಯರು ಕೂಡ ಬಂದಿದ್ದಾರೆ. ಅವ್ರ ಕಡೆ ನೋಡ್ಬೇಕು ಪ್ರಶಾಸನ, ಇಲ್ಲಾರ ಅವರ ನಾವು ಮುಸಲ್ಮಾನ್ ಬಾಂಧವರಿಗೂ ವಿನಂತಿ ಮಾಡ್ತೇನೆ, ನವ ನೀವ ಇಲ್ಲಿ ಬೆಳಗಾವಿಯಲ್ಲಿ ಇರೋದಿದೆ, ಅದಕ್ಕೆ ಸುಳ್ಳು ಏನಾರೇ ಮಾಡ್ಕೊಂಡು ಅದು ಬೆಳೆಸಿ ಹಿಂದೂ ಮುಸಲ್ಮಾನ ಒಂದು ವಾದ ಇಲ್ಲಿ ಬೆಳಿಬಾರ್ದು, ಆ ಥರದ್ದು ಪ್ರಯತ್ನ ಮಾಡುವಂತ ಕೆಲಸ ನಮ್ಮ ಎಲ್ಲರದು ಇದೆ, ನಮ್ಮದು ಇದೆ, ನಿಮ್ಮದು ಇದೆ. ಆಗಿನ ಘಟನೆ ಸರಿನೋ ತಪ್ಪೋ ಆಗೇತೋ ಇಲ್ಲೋ ಈ ತರದ್ದು ಎನ್ಕ್ವೈರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಲಿ. ಆಗಿದ್ರ ಯಾರು ತಪ್ಪುಗಸ್ತಿದಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ. ಆದ್ರ ಅಮಾಯಕ ಹುಡುಗರಿಗೆ ಏನ್ ಶಿಕ್ಷೆ ಮಾಡ್ತಾ ಇದ್ರಿ, ಇದು ಬಹಳ ತಪ್ಪ. ತಹಸೀಲ್ದಾರ್ ಆಫೀಸಲ್ಲಿ ಆತ್ಮಹತ್ಯೆ ಆಯ್ತು, ಅದು ಎನ್ಕ್ವೈರಿ ಆಗ್ತಾ ಇಲ್ಲ, ಮುಚ್ಚಾಕ್ತೀರಿ. ಮತ್ ಯಾರಿಗಾರ ಬಡ್ರ ಅದು ಮುಚ್ಚಾಕ್ತೀರಿ. ಇದ್ರ ಬಗ್ಗೆ ಬಹಳ ಇಂಟ್ರೆಸ್ಟ್, ಇದು ಏನ್ ನಮಗ್ ಗೊತ್ತಾಗ್ತಾ ಇಲ್ಲ. ಇದು ಸಂಶಯ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ರಿ, ಇದು ಸರಿಯಲ್ಲ. आम्ही सगळ्यांना विनंती करतो, संती बसवाड मधली घटना ही जर घडली असेल तो ग्रंथ कुठलाही असू दे, कुराण असू दे, गीता असू दे, रामायण असू दे किंवा बायबल असू दे, तसल्या घटना घडल्या तर आम्ही त्याचा निषेध करतो आणि तो करणाऱ्याचा बी निषेध करतो. त्याच्या कुणीही पाठपुरावा करणार नाही, त्याच्या पाठीशी कोण राहणार नाही. पण त्याचं कारण डोळ्यासमोर ठेवून जर कुठल्या तरी निष्पाप लोकांच्यावर अत्याचार जर सरकार करत असेल, प्रशासन करत असेल, तर आम्ही काय बांगड्या घालून बसणारी जात आमची बी नाही. रस्त्यावर येऊ, हे सुरुवात आहे आज, ही सुरुवात आहे, ही सुरुवात शेवट करायची जबाबदारी प्रशासनाची आहे. नाहीतर आम्हाला सुद्धा मोठ्या संख्येनं बी करता येत आहे. आणि कुठलं पोल न्यायव्यवस्था आहे त्या न्यायव्यवस्थेचा आधार घेऊन आम्ही धमकी देत नाही, कुणाला वाईट बोलत नाही. आम्हाला हायकोर्ट तिथं जाऊन आम्ही प्रशासनाला पार्टी करून त्यांच्या नोकऱ्यावरती गंडांतर येण्यासारखी परिस्थिती निर्माण होईल. कारण सरकार येतात जातात, त्यांचा दुरुपयोग करून जर आमच्या सामान्य लोकांना त्रास द्यायचं काम जर कोण करत असेल तर हिंदू बांधव गप्प बसणार नाही. शिवरायांच्या मातीत जन्मलेली ही मावळा आहेत. तलवार कधी घ्यायची, ढाल कधी वापरायचा आणि तह कधी करायचा याचा चांगला अभ्यास आम्हाला आहे. त्यामुळे ते आम्हाला करायला लावू नका अशी प्रामाणिक विनंती मी सगळ्या प्रशासनाला करतोय आणि इथं उपस्थित बांधवांना मी सगळ्यांना विनंती करतो. ನೀವು ಇಲ್ಲಿ ಎಲ್ಲಾರು ಏನ್ ಸೇರಿದರೆ ದೊಡ್ಡ ಸಂಖ್ಯೆಯಲ್ಲಿ ನಿಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿ, ಯಾರು ಪ್ರೆಷರ್ ಮಾಡ್ರೆ ಯಾರಿಗೆ ಹೆದರಾಕ್ ಹೋಗ್ಬೇಡ್ರಿ. ಗಟ್ ಒಂದಾಗಿ ಒಕ್ಕಟ್ಟಾಗಿರಿ, ನಮ್ ಜೊತೆಗೆ ನೋವು ಇದೆ. ಇವತ್ತು ಮೊದಲೇ ಸಲ ಬಂದಿದೀವಿ, ಇಲ್ಲಿವರೆಗೆ ಎಲ್ಲಿದ್ರೆ ಅಂತ ಕೇಳ್ಬೋದು. ಪೊಲೀಸರಿಗೆ ನಾವು ಅವಕಾಶ ಕೊಟ್ಟಿದ್ದು, ನೀವೇನ್ ಎನ್ಕ್ವೈರಿ ಮಾಡ್ತಾ ಇದ್ರಿ, ಕಾನೂನು ವ್ಯವಸ್ಥೆ ಪ್ರಕಾರ ಏನ್ ಮಾಡ್ತಾ ಇದ್ರಿ ಮಾಡ್ರಿ ಅಂತ. ಆದ್ರ ಅವ್ರು ಅದು ಕಾನೂನು ವ್ಯವಸ್ಥೆದ ದುರುಪಯೋಗ ಆಗ್ತಾ ಇದೆ ಅಂತ ಕಂಡು ಬಂದ ಮೇಲೆ ಇವತ್ತ ಹೋರಾಟ ಮಾಡಾಕ ಬೀದಿಗೆ ಬಂದೇವಿ. ಇಲ್ಲಿನ ಮುಂದೆ ನಿಮ್ ಜೊತೆಗಿದೇವಂತ ನಿಮ್ಗೆ ವಿಶ್ವಾಸ ಕೊಡ್ತಾ ಇದೀವಿ. ನೀವೆಲ್ಲರೂ ಗಟ್ಟಾಗಿ ಒಂದಾಗಿ ಒಕ್ಕಟ್ಟಾಗಿ ಇರಿ. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗ್ಲಿ, ಯಾರ ಅಮಾಯಕಿದಾರೋ ಅವ್ರಿಗೆ ಅತ್ಯಾಚಾರ ಆಗೋಕ್ ಬಿಡೋದಿಲ್ಲ ಅಂತ ಹೇಳಿ ಮತ್ತೊಮ್ಮೆ ಪ್ರಶಾಸನ ವಿನಂತಿ ಮಾಡ್ತೀನಿ. ತಾವ ಯಾವುದು ಅತ್ಯಾಚಾರ ಆಗಬಾರ್ದು ನೋಡ್ಕೊರಿ. ಧನ್ಯವಾದಗಳು.